Audio Jungle. Audio Jungle.
ಬೆಳಕಿನ ಹಬ್ಬ ದೀಪಾವಳಿ ಸೋಮವಾರ ಮತ್ತು ಮಂಗಳವಾರ ತಾಲೂಕಿನಾದ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಿದ್ದಾರೆ. ಪಟ್ಟಣ ಸೇರಿದಂತೆ ತಾಲೂಕಿನ ಎಲ್ಲಾ ಗ್ರಾಮಗಳಲ್ಲಿ ಶ್ರದ್ದಾ ಭಕ್ತಿಯಿಂದ ಮಹಿಳೆಯರು ಬಾಗಿನದಲ್ಲಿ ಪಂಚ ಕಜ್ಜಾಯಗಳು, ಹೂವು, ಹಣ್ಣು, ಹಂಪಲುಗಳು, ನೋಮುದಾರಗಳನ್ನ ಇಟ್ಟು ವ್ರತವನ್ನ ಆಚರಿಸಿದ್ದಾರೆ. ಕೇದಾರೇಶ್ವರ ಸ್ವಾಮಿಯನ್ನ ಪ್ರತಿಷ್ಠಾಪಿಸಿರುವ ಸ್ಥಳಕ್ಕೆ ಮೊರ ಅಥವಾ ತಟ್ಟೆಗಳಲ್ಲಿ ಬಾಳೆ ಎಲೆ ಹಾಕಿ ಇಪ್ಪತ್ತೊಂದು ಜೋಡಿ ಅಥವಾ ನಲವತ್ತೆಂಟು ಜೋಡಿ, ಕೆಲವರು ರಾಶಿ ಮೂಲಕ ಕಜ್ಜಾಯಗಳನ್ನ ತುಂಬಿಸಿರುತ್ತಾರೆ. ಬಟ್ಟಲಡಿಕೆ, ಜೋಡಿ ಎಲೆ, ಬಾಳೆಹಣ್ಣು, ಅರಿಶಿನ ಕೊಂಬು, ನೋಮುದಾರಗಳನ್ನ ಇಟ್ಟು ಪೂಜೆ ಸಲ್ಲಿಸುತ್ತಾರೆ. ಪುರೋಹಿತರು ಹೇಳುವ ಕತೆ ಕೇಳುತ್ತಾ, ಕತೆ ಕೇಳಿದ ನಂತರ ಪೂಜೆ ಸಲ್ಲಿಸಿ ಮನೆಗೆ ಬಂದು ನೋಮುದಾರಗಳನ್ನ ಕಟ್ಟಿಕೊಂಡು ನೋಮು ಕಜ್ಜಾಯ ಮತ್ತು ಬಾಳೆಹಣ್ಣನ್ನ ಪ್ರಸಾದವಾಗಿ ಸ್ವೀಕರಿಸುತ್ತಾರೆ. ನಂತರ ಮನೆಗಳಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಹಬ್ಬದ ವಿಶೇಷ ಅಡುಗೆಗಳನ್ನ ಊಟ ಮಾಡುವ ಮೂಲಕ ಹಬ್ಬವನ್ನ ಸಂಭ್ರಮಿಸುತ್ತಾರೆ. ಸಂಜೆ ಹೊತ್ತಿಗೆ ದಸರಾ ಆಚರಿಸುವವರು ದೀಪಾವಳಿ ದಿನ ವಾಹನಗಳನ್ನ ಸ್ವಚ್ಛಗೊಳಿಸಿ ವಾಹನಗಳನ್ನ ಅಲಂಕರಿಸುತ್ತಿದ್ರು. ತಾಲೂಕಿನ ದೇವಾಲಯ ಹಾಗೂ ಅಂಗಡಿ ಮುಂಗಟ್ಟುಗಳ ಎದುರಲ್ಲಿ ನಿಲ್ಲಿಸಿ ಪೂಜೆ ಮಾಡುತ್ತಿರುವ ದೃಶ್ಯ ಕಂಡುಬಂತು. ಮಹಿಳೆಯರು, ಯುವತಿಯರು, ಸಣ್ಣ ಮಕ್ಕಳು ವಿವಿಧ ರೀತಿಯ ಹೊಸ ಬಟ್ಟೆಗಳನ್ನ ಧರಿಸಿ ಪೂಜೆ ಸಲ್ಲಿಸಿದ್ದಾರೆ. ವರದಿ ಸತೀಶ್ ಬಾಬು ಎ, Nandi TV, ಗುಡಿಬಂಡೆ.
ಪುಣ್ಯವತಿ, ಭಾಗ್ಯವತಿ ಎಂಬ ಕನ್ಯೆಯರಿದ್ದರು. ಅವರು ಕೇದಾರ ವ್ರತವನ್ನು ಮಾಡಬೇಕು ಉದ್ದೇಶಿತರಾಗಿ ತಮ್ಮ ತಂದೆಯ ಬಳಿಗೆ ಬಂದು ಸಂಕಲ್ಪವನ್ನು ತಿಳಿಸಲು, ತಂದೆ, ಅಮ್ಮ, ನಿತ್ಯ ದರಿದ್ರ ನಾನು ವ್ರತಾಚರಣೆಗಾಗಿ ಯಾವ ಸಹಾಯವನ್ನು ಮಾಡಲಾರೆನೆಂದು ಹೇಳಲು, ಆ ಇಬ್ಬರು ಪುತ್ರಿಯರು, ಅಪ್ಪ, ನಮಗೆ ನಿಮ್ಮಿಂದ ಯಾವ ವಿಧವಾದ ಸಹಾಯ ಬೇಡ, ವ್ರತಕ್ಕೆ ಅನುಮತಿಯನ್ನು ಕೊಡಬೇಕೆಂದು ಪ್ರಾರ್ಥಿಸಿ ಆತನ ಆಜ್ಞೆಯನ್ನು ಹೊಂದಿ ಆ ನದಿ ತೀರದಲ್ಲಿ ಒಂದು ಆಲದ ಮರದ ಒಳಗೆ ಬಂದು ಆಲದ ನಾರಿನಿಂದಲೇ ಕಂಕಣಗಳನ್ನು ಮಾಡಿಕೊಂಡು ಭಕ್ತಿಪೂರ್ವಕ ಕೇದಾರೇಶ್ವರನ್ನು ಪೂಜಿಸಲು ಭಗವಂತನ ಶಿವನು ಇವರ ಭಕ್ತಿಗೆ ಮೆಚ್ಚಿ ಕೂಡಲೇ ಪ್ರತ್ಯಕ್ಷನಾಗಿ ಅವರಿಗೆ.
ಆಗೋಯ್ತಾ?
ಎಲ್ಲ ಇಟ್ಟಾದ್ರು.
ಅದು ಅಲ್ಲೇ ಹೋಯ್ತು, ಊರು ಅಲ್ಲೇ ಹೋಯ್ತು.